ನೆನಪೈತ್ಯಾ? ಅಂದ್ರೆ Vishwa ಅಂತಂತೇಳಿ ಮತ್ತೆ ಜ್ಞಾಪಕ ಇಟ್ಟಿಯಲ್ಲ ಇನ್ನು.
ಆರಾಮ.
ಆರಾಮ್, ಫುಲ್ ಆರಾಮ್. ನೀನೆ?
ನಾನಮ್ಮ ಹಂಗ.
ಹಂಗ ಅದಿಯಲ್ಲ, ಫುಲ್ ಆರಾಮ್ ಅದಿ, ಸ್ಟ್ರಾಂಗ್ ಅದಿ. ಬಟ್ ಗಾಡಿ ಅಟ ಚೇಂಜ್ ಆಗೈತಿ.
ಹೋಗಿಲ್ಲ ನಾನ.
ಶಾಲಿ ಸಾಕಿನ್ನ.
ಬಟ್ ಅಲ್ಲೇ ಇದ್ದಿದ್ದ.
ಹೌದು. ಇರ್ಲಿ ಬಿಡು, ಬೇಡ ಬೇಡ, ಶಾಲಿನ ಬೇಡ.
ಬರಕ್ಕೆ ಬರಲ್ಲ, ಊಟಕ್ಕೆ ಬರಲ್ಲ.
ಫ್ರೆಂಡ್ಸ್, ಈಗ ನೋಡ್ರಿಪ್ಪ, ಹೊಂಟತಿ ಹೊಳ್ಳೆ ಬೆಂಗಳೂರಿಗೆ. ಈಗ ಅರ್ಬಿ ಪರಿಬಿ ಎಲ್ಲ ಇದ್ದು ಪರ್ಚೇಸ್ ಮಾಡುವ ಅವನ್ನೆಲ್ಲ.
ನಾನು ಹಿತ್ತಲಕ್ಕೆ ನೀರು ಹೊಡೆದ್ರ ಆತಂತಂತೇಳಿ ಅಂತ ಅನ್ಕೊಂಡು ಇಲ್ಲಿ
ಆಗಲಿ, thanks ಕೊಡ್ಲೆ ಮಗ್ಗ ನಿನಗೆ ಮತ್ತೆ ಶಾಪ ಹಾಕೊಂಡು ಮತ್ತೆ ಲಾಸ್ ಆಗ್ಲಂತೆ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿಪ್ಪ, ಇವತ್ತು ಕೂಡ ಒಂದು ಊರಾಗಿಂದ ಲಾಸ್ಟ್ನೇ ವ್ಲಾಗ್ ಅಂತಂತೇಳಿ ಶೇರ್ ಮಾಡ್ಕೋತಾನಂತ. ಇವತ್ತೇನೇನು ಮಾಡ್ತಾನೆ, ಇವತ್ತೇನೇನಿಲ್ಲ ಅಂತಂತೇಳಿ. ಸೊ ವ್ಲಾಗ್ ಮಾಡೋಕೆ ಮನಸ್ಸಿಲ್ಲ, ಬಟ್ ಊರಿಗೆ ಬಂದಾನಂತಂದ್ಮೇಲೆ ಊರಾಗಿಂದ ಒಂದು ಸ್ವಲ್ಪ ಏನಾದರೂ ಕ್ಷಣಗಳನ್ನು ನೆನಪುಗಳಾಗಿ ಬೆಂಗಳೂರಿಗೆ ಹೊತ್ತೊಯ್ದರಾತು ಅಂತಂತಂತೇಳಿ, ಅಂದ್ರೆ ತೊಗೊಂಡು ಹೋದ್ರಾತಂತಂತೇಳಿ ವ್ಲಾಗ್ ಮಾಡಕತ್ತಾನೆ. ಸೊ ಬನ್ನಿ, ಇವತ್ತು ಏನೇನು ಮಾಡ್ತಾನಂತಂತೇಳಿ ತೋರ್ಸ್ಕೊಂತ ಹೋಗ್ತಾನಂತೆ. ನಾನು ಹಿತ್ತಲಕ್ಕೆ ನೀರು ಹೊಡೆದ್ರ ಆತಂತಂತೇಳಿ ಅಂತ ಅಂದ್ಕೊಂಡು ಇಲ್ಲಿ ಬಕೆಟ್ ತೊಗೊಂಬನ್ನಿ. ಆಕಳ ಇಲ್ಲೇ ಕಟ್ಟ್ಯಾರ. ಆಕಳ ನಾನು ನೀರು ಕುಡಿದು ಬಿಡ್ತಿಲ್ಲ, ತೊಗೊಂಬಂದಿದ್ದು ಆಕಳ ಕುಡಿಸಿರ ಅಂತ ಹೇಳಿ. ಹಾಯ್, how you? ಕುಡ್ನ ಕಡ್ದು ಹೆಂಗಾಗೈತೆ ನೋಡಲ್ಲ ಪಾಪ, ರಗತ್ ಬರತೈತಿ. ಅದು ಹಾಕ್ತಂತಡಿ, ನೀರು ಹಾಕ್ತಾನಂತ. ನಮ್ಮ ಆಕಳ ನಮ್ಮ ಅಂತಕ್ಕೆ ಬಂದ 5 ವರ್ಷದ ಮ್ಯಾಲೆ ಆತು. ಇನ್ನೊಂದು ವರ್ಷಕ್ಕಂದ್ರೆ 6 ವರ್ಷ ಆತು ನಮ್ಮ ಆಕಳ ನಮ್ಮ ಅಂತಕ್ಕೆ ಬಂದ. ಇದೊಂದು ಸಲ ಈಗ ನಾಳೆ ಮತ್ತೆ ಹೊಟ್ಟೆಲೆ ಆದಪ್ಪ ಅಂದ್ರೆ ಅದನ್ನು ಹೊಳ್ಳಿ ಕಳಿಸ್ಬಿಡೋದು ಅವ್ರಿಗೆ, ಬೀಗ ನಮ್ಮ ಬೀಗರಿಗೆ ಅಂತ ನಮ್ಮ ಅದರ ಮಾಲೀಕರಿಗೆ. ಆಕಳ ಹೆಂಗೆ ನಿಮ್ದು ಹೌದಲ್ಲ ಅಂತ ಕೇಳ್ತಿದ್ರು ಯಾರು. ಆಕಳ ನಮ್ದಲ್ರಿ, ನಮ್ಮ ಅಪ್ಪಾಜಿ ಒಬ್ಬರದು ಕೆಲಸ ಮಾಡಿದ್ರೆ, ಬಾಕ್ಲ ಕಿನ್ಕಿ ಮಾಡಿದ್ರೆ. ಅಂದ್ರೆ ನಮ್ಮ ವೃತ್ತಿ ಅದ ಅಲ್ಲ, ಬಡತನ ಕೆಲಸ ಮಾಡಿದ್ದನ್ನು ಅವರು ರೊಕ್ಕ ಏನು ಬೇಡ ಆಕಳ ಕೊಡ್ತಾರೆ ಅಂತಂದ್ರೆ ಆಕಳ ಕೊಟ್ಟಿದ್ದಾರೆ. ಉಣ್ಣಿ ಬಾಳಿಗೆ ಪಾಪ. ನಾ ಇದ್ದಾಗ ಇಲ್ಲೇ ಇದ್ದಾಗ ಎಷ್ಟು ಹಸ್ತಿದ್ನಿ ಪಾಪ. ಇದಕ್ಕೆ ನೀರು ಹೊಡಿಬೇಕು ನೋಡ್ರಿಪ್ಪ ಏನು. ಇದು ನಮ್ದು ರೀ, ನಮ್ಮ ಅಜ್ಜಾರ್ ಕೊಟ್ಟಿದ್ದು ನಮ್ಮ ಅವಾಗ. ನಮ್ಮ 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 ಅಜ್ಜಾರ ಕಾರಾಡ ತೊಗೊಂಬಂದಿದ್ದು. ಸಣ್ಣದಿತ್ತು ಅವಾಗ, ಈಗ ಒಂದು ಸ್ವಲ್ಪ ದೊಡ್ಡದಾಗೈತಿ. ಒಂದು 7 ವರ್ಷ ಆತನಕ ತೊಗೊಂಬಂದು. ಅಲ್ಲಿ ಅಮ್ಮಾರು ಉಳ್ಳಾಗಡ್ಡೆ ಚಕತ್ತಾರ, ಅಲ್ಲಿ ಹೋಗ್ಬೇಕು ನಾನು ಈಗ ಉಳ್ಳಾಗಡ್ಡೆ ಚಕ್ಕ. ಸ್ಟೇಟ್.
ಏನು ಮಾಡಕತ್ತಿದ್ದಿ?
ಎಮ್ಮೆ ನೀರು ಕುಡ್ಸಕತ್ತಿದ್ದೆ.
ಏನು ಏನು ಕಾಣದ?
ಎಮ್ಮೆ ಕರ ಆ ಹಿತ್ಲಕ್ಕೆ ನೀರು ಹೊಡೆದ್ನ್ಯಾ, ನೀರು ಹೊಡೆದು
ಏನು ಇನ್ನೆಷ್ಟು ದಿನ ಆಗ್ತದೆ?
ಹೋದ. ಈ ವಿಡಿಯೋ ಅವ ನೋಡ್ತಾನೆ ಗೊತ್ತಿಲ್ಲ. ಒಂದೊಂದು ಟೈಮ್ನಾಗ ನನಗೆ ರೊಕ್ಕ ಇಲ್ಲಾಗ, 10ನೇ ಇದ್ದಾಗ ಎದಕ್ಕೋ ರೊಕ್ಕ ಇದ್ಲಾಗ ಮಾವ ರೊಕ್ಕ ಇಲ್ಲ ಅಂತಂದ್ರೆ ರೊಕ್ಕ ಕೊಟ್ಟಿದ್ದ. ಸ್ವಂತ ಮಾವ ನಮ್ಗೆ ಏನು ಸಂಬಂಧ ರಕ್ತ ಸಂಬಂಧದ ಅಂತಲ್ರಿ, ಓಣ್ಯಾಗ ಪರಿಚಯ. ನಾವೆಲ್ಲರಿಗೂ ಮಾವ ಕಾಕ ದೊಡ್ಡಪ್ಪ ಅನ್ಕೊಂಡ ಬೆಳೆದಂತಾರ ಹಳ್ಳ್ಯಾಗ. ಸೊ ಮಾವ ಹಿಂಗೆ ರೊಕ್ಕಿಲ್ಲ ಮಾವ ಅಂತಂದಿದ್ದಕ್ಕೆ ರೊಕ್ಕ ಕೊಟ್ಟಿದ್ದೆ. ಅದನ್ನು ಒಟ್ಟ ಕೇಳಿಲ್ಲ. ಎಷ್ಟು ಎಷ್ಟು 7-8 ವರ್ಷ ಆತು. ಆಮ್ಯಾಗ ನಾನು ಜಾತ್ರೆ ಹೋದಾಗದು ರೊಕ್ಕ ಇಲ್ಲ, ಜಾತ್ರೆಗೆ ನಾವು ಗೊಡ್ಚಿ ಪಾದಯಾತ್ರೆ ಹೋಗಿದ್ದೀವಿ. ಗೊಡ್ಚಿ ಪಾದಯಾತ್ರೆ ಹೋದಾಗ ನನಗೆ ಅಲ್ಲಿ ರೊಕ್ಕ ಇಲ್ಲ ಅಂತಂದ್ರೆ ಮಾವಣ್ಣ ಕೊಡ್ತಿದ್ದ ರೊಕ್ಕ. Very informative and knowledgeable person. So ಈಗ ಮತ್ತೆ ಉಳ್ಳಾಗಡ್ಡಿ ಹಚ್ಚಾಕಂತ ಬಂದದ್ರಿ. ಅಮ್ಮ ನೋಡ್ರಿ ಇಲ್ಲ ಕುಂತ ಹಚ್ಚಾತಾಳ ಅಲ್ಲಿ. ಇಲ್ಲಿ ಈ ಚಿನ್ನು, ಇಲ್ಲೇ ಈ ಚಿನ್ನು, ನಾನು ಇಲ್ಲೇ ಹೆಚ್ಚು ನಾ ಉಳ್ಳಾಗಡ್ಡಿ.
ನೀ ಹಾಕತ್ರಿಪ್ಪ ಮ್ಯಾಗರ ನೋಡಿ ಎಂತ ಚಂದ ಇದೈತಿ, ಬಿಸಿಲು ಐತಿ, ಮಾಡಿಲ್ಲ ಏನಿಲ್ಲ, ಹನಿ ಹಾಕತ್ತೆ. ನೋಡ್ರಿ ಮಳಿ ಹನಿ ಹೆಂಗೆ ಬರಾಕತ್ತೆ. ಬಾಳಪ್ಪ ನೋಡ್ಲಿ ಎಷ್ಟು ದಿನ ಆಗಿತ್ತು ಬಾಳಪ್ಪನ ನೋಡ್ರಿ. ಬಾಳಪ್ಪ ಬಿಸಿ ತಿಳ್ತಿರಲ್ಲೇ.
ಡೆವಲಪ್ ಆಗಿರ್ತೀನಿ ಅಣ್ಣ.
ಮತ್ತೆ ನೀ ಕೆಲ್ಸಕ್ಕೆ ಹೊಂಟಿ ಅಲ್ಲ, ಕಡೆ ಹೊಂಟಿ ಕೆಲ್ಸಕ್ಕೆ? ಹುಬ್ಬಳ್ಳಿ ಡಿಪೋ, ಹುಬ್ಬಳ್ಳಿ ಡಿಪೋ ಮಾಲೀಕರಿಗೆ KSRTC. ಆ ಗಾಡಿ ಮಕ್ಕ ನೋಡದ್ದು. ಇದಕ್ಕೆ ನಮ್ಮ ಪ್ಲೇಟ್.
ಯಾವ ಬೋಳಿ ಮಗ ಗಾಡಿ ಹಿಡಿಯ ಅಂತ.
ಹಾಂ, ನೀ ಅಲ್ಲಿ ಕೆಲಸ ಮಾಡಿ ಬಿಟ್ಕೊಟ್ಟು ಬಂದಿನ.
ನೀ ನೀವು ಹಿಂಗೆ ಮಾಡಕತ್ತದ ಅಲ್ಲಿ ಅಂಗಡಿ ಅದ ಅಲ್ಲಿ ಮಾಡ ಮಾಡಿಲ್ಲ ಫೈನ್ ಮಾಡತ್ತೆ. ಹೀರೋ ಹೀರೋ.
ಹೀರೋ ನೋಡಲ್ಲ, ಹೀರೋನ್ ಹೊಟ್ಟೆ ಹೆಂಗೈತಿ ನಿಂದ.
ಯಾರ್ದು?
ಹೀರೋನಾರ್ದು ಯಾರ್ದು ಹೊಟ್ಟೆ ಅಲ್ಲ.
ನಾ ಭಾಳ ವೇಟ್ ಇಳದಾನ, ಮತ್ತೆ 5 ಕೆಜಿ ಅದಾನ.
ಅಂದಲ್ಲೇ ಅದು ಹೊಟ್ಟೆ ಹೆಂಗ್ ಬಂದದನ ಹೊಟ್ಟೆ,
ಬಸ್ ಇದು
ಅವನೇ
ಜೊಳ್ಳ ಹೊಟ್ಟೆ,
ಬಸ್ಸಿನ ಸೀಟಿನ.
ಕೆಜಿ ಅದಾನೆ.
ಗಣಪತಿ ಹೊಟ್ಟೆ, ಗಣಪತಿ ಹೊಟ್ಟೆಗೈತಿ.
ಸೀಟಿಗೆ ಅದು.
ಎಲ್ಲಿ ಹಂಗೆ ಹಿಡಿಯೋಲ್ಲ, ಹೋಗ್ತಿತ್ತಲ್ಲ ಅದು.
ಹಾ.
ನೀ ಇಕ್ಬಾಲ, ಇಕ್ಬಾಲ್ ಅಂತ ಹೆಸರು ನೋಡೋಣ, ಇಕ್ಬಾಲ್.
ಏಕ್ ಬಾಲ ಏಕ್ ಬಾಲ ಏನಂತಾನ?
ನೀ ಉಳ್ಳಾಗಡ್ಡಿ ಹೆಚ್ಚಗೋ ಅಣ್ಣ.
ನೋಡಿ ಫ್ರೆಂಡ್ಸ್, ನಮ್ಮನ್ನ ಲಾಗ್ ಲಾಗ್ ಮಾಡಕತ್ತಾನ. ಏ ಹಿಡಿಯೋದ ಬರ್ತಾವ.
ಒಂಬತ್ತು ಮೇಲೆ ನಿಂತಿಲ್ಲ.
ಆಲ್ the best, thanks ಕೊಡು. ಆಲ್ the best, ನಿನ್ನ ಕೋಳಿ ಫಾರ್ಮಿಗೆ ಜಯವಾ, ನಿನ್ನ ಕೋಳಿ ಫಾರ್ಮಿಗೆ ಜಯವಾಗಲಿ. Thanks ಕೊಡ್ಲೆ ಮಗ್ಗ, ನಿನಗೆ ಮತ್ತೆ ಶಾಪ ಹಾಕೊಂಡು ಮತ್ತೆ ಲಾಸ್ ಆಗ್ಲಂತೆ.
ಇನ್ನೊಂದು ಶಾಪ ಇದಾವಲ್ಲ, ನಿಮ್ಮ ಲೆಕ್ಕ ಹಿಡಿದಿಲ್ಲ.
ನಿನಗೆ ಹೆಂಗೆ ಹಿಡಿಯ ನಾನು ಲೆಕ್ಕ.
ಇನ್ನೊಂದು ಶಾಪ.
ಸೊ ಫಸ್ಟ್ನೇ ಕೆಚ್ಚಿದ್ದು ಅದು ರೀಪ, ಫಸ್ಟ್ನೇ ಕೆಚ್ಚಿದ್ದು ಎಲ್ಲ ಅದು ಒಂದಿಷ್ಟ ಉಳಿದಿದ್ದವು, ಅವನ ಕಡೆ ತೊಗೊಂಡೋಗಿ ಹೆಚ್ಚಾಕತ್ತಿ. ಸೊ ಇನ್ನೊಂದು ಗಾಡಿ ಅಲ್ಲಿ ನಿಂತಿತ್ತು, ಆ ಗಾಡಿ ಒಳಗಿಂದ ಈಗ ಕುಂಟಿ ಆಡ್ಸಾಕತ್ರ. ಅರುಣ, ಏ ಅರುಣ. ಸೂರ್ಯನು ಇವತ್ತು ಹಿಂಗದಾನ, ಇವತ್ತು ಭಾಳ ಚಂದ ಕಾಣ ಕ್ಲೈಮೇಟ್. ಸೊ ನಾವು ಹೋಗ್ಬೇಕು ನಿಮ್ಮ ಮನೆ ಕಡೆ. ಅಮ್ಮ ನಾನು ತೋರಿಸ್ಕೊಂಬರ್ತೀನಿ. ಹಾಂ, ವಿಡಿಯೋ ಮಾಡ್ಕೊಂಡೆ.
ನಾವು ನಿಮ್ಮ ಅಭಿಮಾನಿ ಕಾಣೋಣ ಅಣ್ಣ.
ಹಿಂಗ ಹಿಂಗ ಬರ್ತೀನಿ ನೋಡ್ದ, ಹಿಂಗ ಹಾಕಿರ್ತೀನಂತ. ಸೊ ಇವತ್ತ ಉಳ್ಳಾಗಡ್ಡೆ ಹೆಚ್ಚೋದನ ಆತ. ಬಾಳಪ್ಪರ ಮನೆ ಕಡೆ ಹೋಗಿದ್ದೆ ಒಂದು 3-4 ತಾಸು. ಅಲ್ಲೆಲ್ಲ ಅಡ್ಡಾಡಿ ಬಂದೆ ಕಂಟೈನರಿಗೆ ಕುಂತ. ಸೊ ಈಗ ಆರು ಬಸ್ಸಿಗೆ ಹೋಗ್ಬೇಕು ಮತ್ತು ಒಳ್ಳೆ ಧಾರವಾಡಕ್ಕೆ, ಅಲ್ಲಿಂದ ಹೋಗ್ಬೇಕು ನಾನು ಬೆಂಗಳೂರಿಗೆ. ಸೊ ನಂಗೆ ಎಷ್ಟು ಸಾಧ್ಯ ಆಗೈತಲ್ಲ ಅದಷ್ಟೆಲ್ಲ ವಿಡಿಯೋ ಮಾಡೋಕೆ ಪ್ರಯತ್ನ ಪಟ್ಟೇನಿ. ಆ್ಯಂಡ್ ಇವತ್ತಂತ ನಮ್ಗೆ ಏನು ಸ್ಪೆಷಲ್ ಡೇ ಇದ್ದಿದ್ದಿಲ್ಲ. So whatever I can I cover. So ಪಟ ಪಟ. So I think in yesterday vlog I told that I want to make a vlog in English. So because why I said this thing is, so I have a friend in Bihar. I met him through a application, Open Talk, I think Open Talk application. Through that I met him. He don't know my language, he don't know my culture. I think he knows my culture, but he don't know my language. So he is from Bihar, but he is staying in Delhi. So I want to show him my place, my native, my home, my family members. So for that only I have said that I want to make a vlog in English. I'm not that much of comfortable with English, but I am very much comfortable with Kannada language because I born and brought up in Kannada talking family. So I learned in Kannada medium from 1 to 10th. So that is the reason I'm not that much comfortable with English, but I know how to frame the sentences, how to use the tenses, and also I have taught English grammar to 10th standard when I was in degree, I think. So that's why I told that like I want to make a vlog in English, so I am unable to do so. So ಏನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮಿಸ್ರಿ. And this English vlog is for him. His name is Arpit. He staying in Delhi. ನಾ ಎಲ್ಲಾದರೂ ಇಂಗ್ಲೀಷ್ ತಪ್ಪು ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ, ಯಾಕಂದ್ರೆ ನಾನು ಕೂಡ ಇನ್ನೂ ಬಿಗಿನರ್ ಅದಾನಿ. ನನಗೆ ಇಂಗ್ಲೀಷ್ ಗ್ರಾಮರ್ ಕೂಡ ಗೊತ್ತೈತಿ, but how to frame the sentence and how to talk and where to talk and how to talk in grammatical way, ಅಲ್ಲಿ ಒಂದು ಸ್ವಲ್ಪ ನಂಗೆ ಏನೋ ಪ್ರಾಬ್ಲಮ್ ಆಕತಿ, but I can manage with my English. So this is what about wanted to make a vlog in English, but I am unable to do.
That's it. And just I want to show my home, and I want to explain briefly. So come. So this is my house, Arpit, and this is my grandma, and ಬಾಜು ನಮ್ಮ ಅಪ್ಪಾಜಿ. <laughs> Sorry, I don't want to show my father because he is sitting like, <laughs> so this is my cattle, ಏನಂತಾರೆ ಅದಕ್ಕೆ, cattle home ಅಂತ or cattle shed. So we have three cattles. I think we call cattles, we call ದನಗಳು in English. I think it's a cattle. I don't know much, <laughs> so sorry for mistake. So this is cow, and we have a cow, one buffalo and a small cow. So this is my cattle shed, I can say, and this is my new home, but construction is going on. It's not completed. So sorry for making mistakes in my vlog. So as I said before, I'm not that much comfort with English, so I can manage with my English. So that's why I am saying that. Sorry for mistakes. So this is my small, I can say, garden. I'm in a village. It is 28 kilometer away from district. So also you know the culture and nature of my district, and also I have said you, I have told you, I have explained you about my native and my district and all. Also, I explained you about Bhimsen Joshi. Bhimsen Joshi is from Dharwad district. So I am in a Dharwad district. So ಎಲ್ಲಾದ್ರೂ ತಪ್ಪು ತಪ್ಪು ಮಾತಾಡಿದ್ರೆ ಕ್ಷಮಿಸ್ರಿ. This video is for him. And ಈಗ ಅರ್ಜೆಂಟ್ನಾಗ ಹೊಂಟನ ಹೊಳ್ಳೆ ಧಾರವಾಡಕ್ಕೆ, ಕ್ಷಮೆ ಇರಲಿ, ತಪ್ಪು ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ. Bye. This is my grandfather and we lost him. I think when I was in PUC, we lost him. So, and as I told you before, this is my grandma and this is my mother and this is my sister, and we have a small home. So because we are going to construct a new home now, so now we are staying in this small house or home, whatever. So ಅಜ್ಜಿ ಬಾಯ್, ಅಮ್ಮ ಬಾಯ್. ನಿನ್ನ ಕಾಲು ಕೊಡು ಸಾಮಾರ್ಥ. ನನ್ನ ಮನೆ ರೀಪ ಎಷ್ಟು ನೋಕತ್ತಪ್ಪ ಅಂದ್ರೆ, ಮನ್ಸಿಗೆ ಬಿಟ್ಟು ಹೋಗುತ್ತಪ್ಪ ಅಂದ್ರೆ.
ಹಿಂಗ್ ಮಾಡ್ರಿ, ಹಾಯ್ ಮಾಡ್ರಿ. ಅಕ್ಕ ಕಳಿಸ್ತಾನೆ ಅಂತ ವಿಡಿಯೋ. ಚಿನ್ನ ವ್ಲಾಗ್ ಒಳಗೆ ತೋರಿಸಿದ್ದೆ ನಾನು ನಮ್ಮ ಹೈಸ್ಕೂಲ್ನ. ಬಟ್ ಇದು ಏನೈತಲ್ರಿ, ಇದು ನನ್ನ 1ರಿಂದ 7ನೇ ತನಕ ಕಲ್ತಿದ್ದ ಶಾಲೆ. ಇವೆಲ್ಲ ಬಿಲ್ಡಿಂಗ್ ಈಗ ಹೊಸ್ದಾಗಿ ಆಗ್ಯಾವ. ಬಟ್ ಈ ಕಡೆ ಮಗ್ಳದ್ದು ಏನೈತಲ್ರಿ, ಹಾಫ್ ಆಫ್ the school ಇಷ್ಟು ನಾವು ಶಾಲೆ ಕಲಿ ಮುಂದೆ ಇದ್ದಿದ್ರಿ ಇದು. ಐದಾರ ಹಾ ಗುರ್ತತ ನಾನು.
ಆ ಮಗ.
ಆ?
ಮಗ.
ಹಾ ರೇ, ಶಿವಪ್ಪನ ಮಗ. ಹಾ ಹಾ ಹಾ, Vishwa. ನಾವು ನೋಡಿ ನಿಮ್ಮದು ಕುಡಿಯ ಕಲ್ತೇವಿಲ್ಲ. ಹಾ, ಮತ್ತೆ
ಚಾ.
ಚಾ ಆಗಿತ್ತು, ಚಾ ಕುಡ್ದಿದ್ದೆ.
ಅಲ್ಲಿ ಹೋಗಿ ಕಲ್ತಕ.
ಹಾ, ಅಲ್ಲಿ ಹೋಕ್ಕೇನ್ ಕೆಲ್ಸ, ಬೆಂಗಳೂರಿಗೆ ಹೋಕ್ಕೇನಿ ಈಗ.
ಬಂಗಾರ ಹೋಗಯ.
ಬೆಂಗಳೂರಿಗೆ ಹೋಕ್ಕೇನಿ ಈಗ. ಹಾ, ಇನ್ನು ಕೆಲಸ ಇಲ್ಲ, ಕಲಿತೇನೆ ಇನ್ನು.
ಕಲಿತ ಅಲ್ಲೇ.
ಆ.
ಅಲ್ಲೇ.
ಅಂತ ಬೆಂಗಳೂರಾಗ ಕಲಿತೇನೆ ಇನ್ನು.
ಬಂಗಾರ ಅಲ್ಲೇ.
ಹಾ ರೇ, ಅಲ್ಲೇ ಅಲ್ಲೊಂದು ಏರಿಯಾ ವಿಜಯನಗರ ಅಂತಂತೇಳಿ. ಹಾ, ಅಲ್ಲಿ.
ಕಾಲೇಜ್.
ಹಾ, ಅಲ್ಲೇ ಐತ್ ಕಾಲೇಜ್. ಹ್ಮ್.
ಕಲಿತ.
ಅಂದ್ರೆ ಮತ್ತೆ ನನ್ನ ಹೆಸರು ನೆನಪಿಟ್ಟಿಪ್ಪ.
ಅನ್ನತಕ.
ಅಲ್ಲ ಇದಾರ ಐದಾರ, ಮತ್ತೆ ನನ್ನ ಹೆಸರು ನೆನಪಿಟ್ಟಿಪ್ಪ ಇನ್ನು.
ನನ್ನ ಪತ್ತ.
ನೆನಪೈತ್ಯಾ? ಅಂದ್ರೆ Vishwa ಅಂತಂತೇಳಿ ಮತ್ತೆ ಜ್ಞಾಪಕ ಇಟ್ಟಿಯಲ್ಲ ಇನ್ನು. ಅಪ್ಪ ಅನ್ನಕತ್ತಿದ್ದ, ನಿನ್ನ ಬಾಳ್ ಕೇಳ್ತಾನವ ಐದಾರ ಅಂತ ಅಂತೇಳಿ. ಹಾ.
ಅಪ್ಪ ಅಲಂಕೃತ ನಂತಮ್ಮ.
ಹೌದು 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 ಹೌದು.
ನಂತಮ್ಮ ಅಲಂಕೃತ.
ಹಾ.
ನಂತಮ್ಮ.
ಹೌದು.
ತಾರ ಕಲಿತ.
ಹಾ ಹಾ.
ಅವ ಹೋಗಯ.
ಹಾ ಹಾ.
ಅವ ಹೋಗಯ.
ಹಾ.
ತಾರ.
ಹಾ ಹಾ, ಇಲ್ಲ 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 ಇಲ್ಲ.
ಹೋಗಯ.
ಶಾಲಿ ಬಿಟ್ನವ.
ಬತ್ತ.
ಬಿಟ್ಟ. ಹಾ.
ಏನ್ ಮಾಡ್ತೀರ ಕಲಿತ?
ಅವ ಈಗ ಮತ್ತೆ ಇಲ್ಲಿ ಕೆಲಸ ಮಾಡ್ತಾನಲ್ಲ, ಒಂದ್ ವೆಲ್ಡಿಂಗ್ ಮಾಡ್ತಾನಲ್ಲ. ಹಾ, ಈಗ ಆ ಕೆಲಸ ಮಾಡತಾನ. ಹ್ಮ್.
ಆರಾಮ.
ಆರಾಮ್, ಫುಲ್ ಆರಾಮ್. ನೀನೆ?
ನಾನು ಹಂಗ.
ಹಂಗ ಅದಿಯಲ್ಲ, ಫುಲ್ ಆರಾಮ್ ಅದಿ, ಸ್ಟ್ರಾಂಗ್ ಅದಿ. ಬಟ್ ಗಾಡಿ ಅಡ ಚೇಂಜ್ ಆಗೈತಿ.
ತಾರ ಹೋಗಯ ನಾನ.
ಶಾಲಿ ಸಾಕಿನ್ನ.
ಬಟ್ ಅಲ್ಲೇ ಇದ್ದಿದ್ದ.
ಹೌದು. ಇರ್ಲಿ ಬಿಡು, ಬೇಡ ಬೇಡ, ನಿನ್ ಶಾಲಿನ ಬೇಡ.
ಬರಕ ಬರಲ್ಲ, ಓದಕ್ಕೆ ಬರಲ್ಲ.
ಇರ್ಲಿ, ಮತ್ತೆ ಓದಾಕ ಬರ್ಯಾಕ ಬಂದ್ ಏನ್ ಮಾಡವ್ ನೀನು?
ಮತ್ತೆ ಕಲ್ತಕ ಹತ್ತುತ್ತೀಯ, ಓದಕ್ಕೆ ಬಂದ.
ಕೆಲ್ಸಕ್ಕೆ ಹತ್ತಿದ್ಯಾ?
ನನ್ನ ಬರತ್ಲಿಕ್ಕೆ ಹತ್ತುತ್ತೀಯ.
ಹಾ, ಓಯ್ ಯಾಕ?
ಬತ್ ಬಂದನ.
ಹಾ, ಇದ ಇದ ಇಲ್ಲಿ ಬಂತು ಬಸ್. ಈ ಕಡೆ ಬಾ, ಈ ಕಡೆ ಬಸ್ ಬಂತು ಬಾ. ಸಾಕ್ ಸಾಕ್, ಬಸ್ ಬಂತು. ಇಲ್ಲಿ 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 ಶ್ರೀಕಾಂತ್, ಕಮ್ ಕಮ್.
ಅಲ್ಲೋಗ್ಲಿ, ಮುಂದೆ ಬಾಯ್ ಬಾಯ್.
ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಹೊಂಟತಿ ಹೊಳ್ಳೆ ಬೆಂಗಳೂರಿಗೆ. ಒಂದೇನಾತ್ಪ ಅಂತಂದ್ರೆ ಈಗ ಬಸ್ ಸ್ಟ್ಯಾಂಡಾಗೆಲ್ಲ ಒಂದು ಸ್ವಲ್ಪ ಏನೋ ಶ್ರೀಕಾಂತನು ಅರ್ಬಿ ಪರ್ಬಿ ಎಲ್ಲ, ಸಾರಿ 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 ಸಾರಿ, ಶ್ರೀಕಾಂತನು ಒಂದು ಸ್ವಲ್ಪ ಈಗ ಅರ್ಬಿ ಪರ್ಬಿ ಎಲ್ಲ ಇದ್ದು ಪರ್ಚೇಸ್ ಮಾಡುವು, ಅವನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡ. ಸೊ ಈಗ ನಾವು ಏನು ಮಾಡಿದ್ವಿಪ್ಪ ಅಂದ್ರೆ ಊರಿಂದ ಬಂದೀವಿ. ನಮ್ದು ಫೋನ್ ಸ್ವಿಚ್ ಆಫ್ ಆಗಿಬಿಡ್ತು, ಚಾರ್ಜ್ ಇದ್ದಿದ್ದಿಲ್ಲ. ಸೊ ಇಲ್ಲೇ ಬಂದು ಕುಂತು ಒಂದು ಸ್ವಲ್ಪ ಚಾರ್ಜ್ ಇಟ್ಕೊಂಡಿವಿ. ಈಗ ಮತ್ತೆ ಹೊಳ್ಳಿ ಹೋಗ್ಬೇಕಾಗೈತಿ ಬೆಂಗಳೂರಿಗೆ. ಬೆಂಗಳೂರು ಟ್ರೈನ್ ಇನ್ನೊಂದು 10-20 ನಿಮಿಷಕ್ಕೆ ಏನು ಬರಬಹುದೇನೋ. So this is what your Vishwa. ಈ ರೀತಿ ಆ ಡ್ರೆಸ್ ಕಳೆದು ಮತ್ತೆ ಈ ಡ್ರೆಸ್ ಹಾಕೊಂಡು ನಿಂತೆ, ಯಾಕಂದ್ರೆ ಅದೆಲ್ಲ ಹೊಸ ಡ್ರೆಸ್ ಅವು. ಹಂಗಾಗಿ ಅವನ್ನೆಲ್ಲ ಕಳೆದು ಬ್ಯಾಗ್ನಾಗಿಟ್ಟು ನಮಗೆ ಜರ್ನಿ ಮಾಡ್ಬೋದಲ್ಲ ಈ ರೀತಿ ಅಂತಂತೇಳಿ ಈ ಡ್ರೆಸ್ ಹಾಕೊಂಡು ನಿಂತೀವಿ, ಶಾರ್ಟ್ಸ್ ಹಾಕೊಂಡು ನಿಂತೀವಿ ನಾನು ಮತ್ತು ಶ್ರೀಕಾಂತ. ಆ್ಯಂಡ್ this is what ಆಗಿತ್ತು ನಮ್ಮ ಹಳ್ಳಿಯ ಜರ್ನಿ. ಹಳ್ಳಿಯಿಂದ ಈಗ ಧಾರವಾಡಕ್ಕೆ ಬಂದೇವಿ, ಧಾರವಾಡದಿಂದ ನೆಕ್ಸ್ಟ್ ಹೋಗ್ಬೇಕು ಬೆಂಗಳೂರಿಗೆ. ಸೊ ಬರ್ರಿ, ಸಿಗ್ತಾನಂತೆ ಮುಂದೆ. ಆ್ಯಂಡ್ ಈ ವ್ಲಾಗ್ ಯಾಕೆ ಮಾಡ್ಕೊಳತನಪ್ಪ ಅಂದ್ರೆ ಈ ಕರಡಿ ಒಳಗೆ ಭಾರಿ ಮಸ್ತ್ ಕಾಣಕತ್ತಾನೆ, ಅಂದ್ರೆ ಕಾಣಕತ್ತೇವಿ. ಹೌದಲ್ಲ, ಹಿಂಗೂ ವಿಡಿಯೋ ಮಾಡ್ಕೋಬೋದು ಅಂತ ಹೇಳಿ ಅಂತ ಅನಿಸಿ just I want to show you like this. ಬರ್ರಿ.
ವ್ಲಾಗ್ನಾಗ ಬಂದಿದ್ದು ನೀನ ಬೇಕು ಬೇಕಂತ ಏನ್ ನನ್ನ ತಗೋರೋ ನನ್ನ ತಗೋರೋ ಅಂತ ಹೇಳ್ತಿದ್ದಿ, ಈಗ ಮಾಡ್ಬೇಡ ಅಂತ ಅಂತೀಯಲ್ಲ. ಗಾಡ್ ಶೇಪ್ ಮಸ್ತ್ ಆಗೈತೆ ನೋಡ್ರಿ. ಸೊ ಈಗ ಬಂದ ಟ್ರೈನ್ಯಾಗ ಮಕ್ಕೊಂಡು ಆತ. ಸೊ ಸೀಟ್ ಒಂದು ಸಿಕ್ಕತಿ ಮ್ಯಾಗಿನ ಸೀಟ್ನಾಗ. ಸೊ ಭಾಳ ಖುಷಿ ಆಗ್ತೈತೆ, ಯಾಕಂದ್ರೆ ನಾ ಇಷ್ಟು ಸಲ ಹೋದ್ರೂ ಹಿಂಗೆ ಸೀಟ್ ಸಿಕ್ಕೋ ಎಲ್ಲ, ಯಾಕಂದ್ರೆ ನಾವು ಟಿಕೆಟ್ ಏನು ಬುಕ್ ಮಾಡಿದ್ದಿಲ್ಲ. ಸೊ ನಮ್ಗೆ ಫಾರ್ the first time, ನನಗಿದೆ I think second time ಬೆಂಗಳೂರಿಗೆ ಹೊಂಟದಾಗಿಂದ ನಾನು ಆರಾಮ್ಸೆ ಹಿಂಗೆ ಸೀಟ್ ಮ್ಯಾಗ ಹೊಂಟಿದ್ದೆ. ಇಲ್ಲ ಎಷ್ಟೇ ಸಲ ಆದ್ರೂ ಇಲ್ಲಿ ಕೆಳಗಡೆ ಅಜ್ಜ ಮಕ್ಕೊಂಡಾರಲ್ಲ ಅಂತಲ್ಲಿ ಹೋಗಿದ್ದೆ ನಾನು, ಕೆಳಗೆ ಮಕ್ಕೊಂಡು ಹೋಗಿದ್ದೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ rush. So for the first time ಅಷ್ಟೊಂದು ರಶ್ ಇಲ್ಲ. ನೆಕ್ಸ್ಟ್ ಬೆಂಗಳೂರಿಗೆ ಹೋದ್ಮ್ಯಾಗ ಸಿಗ್ತೇವಂತ. ಈಗ ಒಂದು ಫಾಸ್ಟ್ ಈಗ ಶಿಸ್ತು ನಿದ್ದೆ ಮಾಡ್ತೇವಂತ. ಬಾಯ್.
ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಬಂದಾತ ಬೆಂಗಳೂರಿಗೆ. ಒಂದು ಸ್ವಲ್ಪ ದೂರ ಅದೇವಿ. ದೂರ ಅಂದ್ರೂ ಯಶವಂತಪುರದಿಂದ ಇನ್ನೊಂದು ಸ್ವಲ್ಪ ಹೋಗ್ಬಿಟ್ಟಪ್ಪ ಅಂದ್ರೆ ನಮ್ಮ ಏರಿಯಾ ಬರ್ತೈತಿ ಮೆಜೆಸ್ಟಿಕ್. ಮೆಜೆಸ್ಟಿಕ್ಕಿಂತ ಶೇವಿಂಗ್ ಮಾಡಿಸ್ಕೊಳ್ಳೋದು ಕೂದ್ಲ ತಕೋಣ ಕೆಲ್ಸದ್ದು ಆಗಂಗಿಲ್ಲ ಅಂತಂತೇಳ ನೋಡಿಲ್ಲ. ಸ್ವೆಟ್ ಅದ ಕಾಲ್ ಕೆಲ್ಸದ್ದು ಆಗಂಗಿಲ್ಲ ಅಂತಂತ ಅನ್ನತ್ತಾರ ಅವರು. ಹಾ, ನೋಡಲ್ಲಿ ಹೆಂಗ ಅರ್ಥ ಆಗತ್ತೆ ನನಗ. ನೀನು ಹಾ ರೀ, ಹಾ ರೀ. ನೋಡಲ್ಲ, ಏನ್ ಹೇಳ, ಹಿಂಗ್ ಜಿರ್ರ್ ಅಂತ ಬಂತಲ್ಲ ಈಗ ಅದು ಮಿಷನ್, ಆ ಮಿಷನ್ ತಗೊಂಡ್ ಮಾಡ್ಕೊಳತ್ತಾರ ಅವ್ರು. ಹಾ ರೀ, ಹೌದ್ರಿ. ಇಲ್ಲೆಲ್ಲ ಕೂದಲಿದ್ದು ಅಂತಂತಂದ್ರ ಸ್ವೆಟ್ ಆತಪ್ಪ ಅಂದ್ರ ಅದ್ ಆಗುತ್ತ. ಹೌದ್ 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 ಹೌದು. ಅವ ಇಲ್ಲಲ್ರಿ, ಅವ ಒಂದ್ ಸ್ವಲ್ಪ ಈಸ್ಟ್ರೋಜನ್ ಹಾರ್ಮೋನ್ ಜಾಸ್ತಿ ಐತ್ರಿ. ಅದು ಮೇಲ್ ಹಾರ್ಮೋನ್ ಅದು. ಅದು ಜಾಸ್ತಿ ಇರೋ ಸಂಬಂಧಾಗಿ ಅವಂಗ ಅದ ಜಾಸ್ತಿ ಕೂದಲು ಬರ್ತಾವ ಬೇಗ ಬೇಕಾದಲ್ಲಿ ಕಾಲಾಗ ಪಾಲಾಗ. ಹೇಳ್ತಾರಿಲ್ಲ, ಇವಾಗ ಏನ್ ಹೇಳಕತ್ತಾರ ಅಂತ. So yeah, very near Big Red Gateway ಅಂತ ಮತ್ತೆ ನೋಡ್ರಿ, ದೊಡ್ಡ ಬಿಲ್ಡಿಂಗ್, ದೊಡ್ಡದಲ್ಲ, ಒಂದು ಲೆವೆಲ್. ಸೊ ಈಗ ನೆಕ್ಸ್ಟ್ ಒಂದು ಸಿಗ್ತಾನಂತ ಮೆಜೆಸ್ಟಿಕ್ ಶ್ರೀಕಾಂತನ್ ಕಳಿಸಿ ನಾನು ಹೋಗ್ಬೇಕು ನಮ್ಮ ವಿಜಯನಗರಕ್ಕೆ. ಸೆಕೆಂಡ್ ಆಗಿ. ಸೊ ಫೈನಲಿ ಬಂದಾತ್ ನೋಡ್ರಿ ಬೆಂಗಳೂರಿಗೆ. For the first time ಅಂತ ಕಾಣುತ್ತೆ. ನಾನು ಶ್ರೀಕಾಂತ ಇಬ್ರ ಬರತ್ತಿದ್ದು. ಸೊ ನಾ ಒಬ್ನ ತಿರುಗಿ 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 ನನಗದ ರೂಢಿ ಆಗಿಬಿಟ್ಟೈತೆ. ಸೊ ರೂಮಿಗೆ ಹೋಗೋಣ ಅಂತ, ರೂಮಿಗೆ ಹೋದ ಸಿಗ್ತಾನಂತೆ. ಸೆಕೆಂಡ್ ಆಗಿ. ಸೊ ಇಲ್ಲ ಶ್ರೀ ಬ್ಯಾಗ್ ಇಡಾಕಂತ ಅಂದ್ ಬಂದೈತಿ, ಅಲ್ಲಿ ಇಟ್ಟತ್ತಿಗೆ ಶ್ರೀ ಬ್ಯಾಗ್ನ. ಫ್ರೆಂಡ್ಸ್, ಮಮ್ಮಿ ಏನೇನು ಕಟ್ಟಿ ಕಳ್ಸ್ಯಾರ ಊರಿಂದ ಅಂತೇಳಿ ತೋರಿಸ್ತಾನಂತ. ಇದಕ್ಕೆ ಹಿಂದಿಂದ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿದ್ದೆ ನಾನು. ಅವಾಗ ಸಿಕ್ಕಾಪಟ್ಟೆ ಐಟಮ್ಸ್ ಇದ್ವು. ಸೊ ಈ ಸಲ ಇಷ್ಟು ಕೊಂಡ ಐಟಮ್ಸ್ ಮಾತ್ರ ಮಮ್ಮಿ ಕಟ್ಟಿ ಕಳ್ಸ್ಯಾಳ. ಸೊ ಏನೇನು ತೊಗೊಂಬಂದೇನಂತಂತೇಳಿ ಒಂದೊಂದಾಗಿ ತೋರ್ಸ್ಕೊಂತ ಹೊಕ್ಕೇನಂತ. ಸೊ ಈ ಸಲ ಒಂದು 50-60 ರೊಟ್ಟಿ, ಹೋದ ಸಲ ತೊಗೊಂಬಂದು 50-60 ರೊಟ್ಟಿ ತೊಗೊಂಬಂದಿರ್ತೀನಿ. ಬಟ್ ಅವನ ಅಷ್ಟು ಹೆಂಗದ ಹಂಗೆ ತೊಗೊಂಬರಂಗಿಲ್ಲ. ಅವನ ಈ ರೀತಿ ಬಂದಪ್ಪ ಅಂದ್ರೆ ಮುರ್ಕೊಂಡ ಮತ್ತು ನಾವು ಊಟ ಮಾಡ್ಬೇಕಾದ್ರೂ ಮತ್ತು ಈ ರೀತಿ ಮಾಡ್ಕೊಂಡು ತಿಂತೀವಿ ತಡಿ ಅಂತಂತೇಳಿ ಮೊದ್ಲೇಕ ಊರಾಗಿಂದ ನಮ್ಮ ಪುಡಿ ಪುಡಿ ಮಾಡ್ಕೊಂಡು ಇಲ್ಲಿ ತೊಗೊಂಬರ್ತಾನೆ. ಆ್ಯಂಡ್ ಇಷ್ಟು ಚಕ್ಲಿ ಕಟ್ಟ್ಯಾರ ಮಮ್ಮಿ. ಆ್ಯಂಡ್ ಇವು ಹೂರಕ್ಕಿ ಹೋಳಿಗೆ ಅಂತಂತೇಳಿ ಚುಮ್ಮರ್ರಿ. ಇವು ಹಸಿರು ಕಾಳು ಮತ್ತು ಹೊಳ್ಳಿ ಕಡ್ಲಿ ಕಾಳು ರಾತ್ರಿ ನೆನೆಸ್ಕೊಂಡು ಬೆಳಗ್ಗೆ ತಿನ್ನಾಕ. ಇದು ಕಲ್ಯಾಣ ಖಾರ, ಇದು ಮಸಾಲೆ ಖಾರ, ಇದು ಶೇಂಗಾ ಚಟ್ನಿ, ಇದೊಂದು ಸ್ವಲ್ಪ ತೆಗಿತ್ ನಾ ಬಂತು. ಇದು ಅಷ್ಟು ಮೊಸರು ರೀ, ನಮ್ಮ ಆಕಳದ ಮೊಸರು. ಬೇಕಾದಂಗೆ ಒಂದೆರಡು ದಿನ ಹಂಗೆ ಇಟ್ಕೊಂಡು ತಿನ್ನೋದು ಏನಾಗಂಗಿಲ್ಲ. ಬಟ್ ಫ್ರಿಜ್ ಇತ್ತಪ್ಪ ಅಂದ್ರೆ ಇನ್ನೂ ಚಲೋ. But we don't have fridge in PG. I can manage with 2 days. And ಇದು ಐತಲ್ರಿ, ಓಪನ್ ಮಾಡಿ ತೋರಿಸ್ತೀನಿ ತಡ್ರಿ ಒಂದು ಸೆಕೆಂಡ್. ಇದು ಏನೈತಲ್ರಿ, ಇದು ಹುಂಚಿಕಾಯಿ ಚಟ್ನಿ ಅಥವಾ ಹುಂಚಿಕಾಯಿ ಚಿಗಳಿ ಅಂತ ಅನ್ಬೋದು. ಭಾರಿ ಅಂದ್ರೆ ಭಾರಿ ಮಸ್ತಾಗಿರ್ತೈತ್ರಿ ಇದು ಮಮ್ಮಿ ಮಾಡಿದ್ದು. ಆ್ಯಂಡ್ ಇಷ್ಟು ಕೊಂಡ ಇವನ್ ತೊಗೊಂಬಂದಾನೆ. ನನ್ನ ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು, ನಾ ಉಳ್ಳಾಗಡ್ಡಿ ಹೆಚ್ಚಾಕ್ ಹೋಗಿದ್ದೆ. ಅಲ್ಲಿ
ಅಲ್ಲಿ ಉಳ್ಳಾಗಡ್ಡಿ ಒಂದಿಷ್ಟು ಕೇಳಿಸ್ಕೊಂಬಂದೇವಿ. ಇಲ್ಲಿ ನಮಗೆ ಮತ್ತು ರೊಟ್ಟ್ಯಾಗ ಪಟ್ಟ್ಯಾಗ ಇಲ್ಲ ಮತ್ತು ಇದನ್ನು ಕಟ್ ಮಾಡಿ ಇದಕ್ಕೆ ಸ್ವಲ್ಪ ಖಾರ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಮಸಾಲೆ ಗಿಸಾಲೆ ತೊಗೊಂಬಂದು ಏನಂತಾರೆ ಅದು ಕೋಸಂಬರಿ ಗತೆ ಮಾಡ್ಕೊಂಡು we can eat. And ಒಂದು ನಾಲ್ಕು ಮಮ್ಮಿ ಸೇಬು ಹಣ್ಣು ಕಟ್ಟಾಳ, ಒಂದೆರಡು ಇವು ಇದ್ದು ಅಂತ ಏನಂತಾರೆ ಇವಕ್ಕೆ ಬಾರೆಹಣ್ಣು ಕಟ್ಟಾಳ. ಆ್ಯಂಡ್ ಇವು ನಮ್ಮ ಮೊನ್ನೆದೊಂದು ಅಪ್ಪಾಜಿ ಫಂಕ್ಷನ್ ವ್ಲಾಗ್ನ ತೋರಿಸಿದ್ದೆ. ನಮ್ಮ ಮಮ್ಮಿ ಜೋಡಿ ಆಟ ಆಡಿದಾರಲ್ಲ, ಗೇಮ್ಸ್ ಆಡಿದಾರಲ್ಲ, ಅವರು ಜಯಶ್ರೀ ಅಕ್ಕ ಅಂತಂತೇಳಿ ಜಯಶ್ರೀ ಅಕ್ಕ ಕೊಟ್ಟಿದ್ದು ಅಂತೀವಿ. ಒಂದು ನಾಲ್ಕಿದ್ದವು, ಅದ್ರೊಳಗೆ ಒಂದು ನಾಲ್ಕು ನಾಲ್ಕು ಕಟ್ಟಿದ್ಲ ಮಮ್ಮಿ. ಒಂದೆರಡು ರಾತ್ರಿ ತಿಂದೀವಿ ನಾನೊಂದು ಶ್ರೀಕಾಂತ್ ಒಂದು, ಇನ್ನೆರಡು ಉಳ್ದಾವ. ಆ್ಯಂಡ್ this is what mummy ಕಟ್ಟಿದ್ದು. ಯಾಕೋ ಈ ಸಲ ಕಡಿಮೆ ಅಂತ ಅನ್ಸಾಕತ್ತೈತಿ, ಬಟ್ ಪ್ರತಿ ಸಲ ನಮ್ಮ ಮಮ್ಮಿ ಸಿಕ್ಕಾಪಟ್ಟೆ ಐಟಮ್ಸ್ ಕಟ್ಟಿರ್ತಾಳೆ. ಸೊ ಇದೆ ರೊಟ್ಟಿ ಮಾತ್ರ ಇಷ್ಟಕೊಂಡ ನೋಡ್ರಿಪ್ಪ. ಇಲ್ಲಿ ಬೆಂಗಳೂರೊಳಗೆ ಒಂದು ನಾಲ್ಕೈದು ಒಂದು ಏಳು ರೊಟ್ಟಿಗೆ ಒಂದು 100 ರುಪಿ ಐತಿ. ಬಟ್ ನನ್ನ ಕಡೆ ಈಗ we have 60 to 70 ರೊಟ್ಟಿಗಳನ್ನ ಆ ರೀತಿ ಹಂಗೆ ಪುಡಿ ಪುಡಿ ಮಾಡ್ಕೊಂಡು ತೊಗೊಂಡು ಬಂದಾನೆ. ಸೊ let's, so ನಿಮ್ಗೆ ಆಮೇಲೆ ಸಿಗ್ತಾನಂತ, ಸೆಟ್ ಆಗಿರಿ. ಓಹ್, ಇನ್ನೊಂದು ಐಟಮ್ ಬಿಟ್ಟೆ, ಇನ್ನೊಂದು ಐಟಮ್ ತೋರಿಸ್ತಾನಂತೆ. ಸೊ ಇದು ನಿಮಗೆ ತೋರಿಸ್ದಂಗೆ ಹೋಕತಿ. ಆ್ಯಂಡ್ ಇದು ನನಗೆ I can keep it as my best memory. So one second. ಇದು what we soap ಅಂತಾರೆ, ನಾವು ಇದನ್ನಂತೇವೆ ಬಡೆ ಸೊಪ್ಪು. ಊಟ ಆದ್ಮೇಲೆ ಹಾಕೊಳಕಂದ್ರೆ ಮಮ್ಮಿ ಇದನ್ನ ಸತ ಕಟ್ಟಿ ಕಳ್ಸ್ಯಾರ. ಸೊ ಸಿ you ಆಮ್ಯಾಗ.
ನಾಯಿ ತಿರಿಯರ್ ಹಾಕ್ರಿ.
ಇನ್ನೂ ಐತಿ ಉಳ್ಳಾಗಡ್ಡೆ ಹಚ್ಚೋದು. ನಾನೇನು ಚಂದ ಚಂದ ಮುಳ್ಕಡೆ ಹಾಕಂತ ನೋಡ್ರಿ.
ತಿರಿ ಹಾಕ್ರಿ ನಾಳೆಂದ.
ನಮ್ಮ ತಮ್ಮ ಬಂದಾನ್ರಿ ಬಾಗಿ ನಮ್ಮ ಕಡೆ. ನಾಳೆ ಹಾಸ್ಟೆಲಿಗೆ ಹೊಂಟಾನ. This is last day of ಊರಾಗನ. ಹಾಸ್ಟೆಲಿಗೆ ಹೊಂಟಾನ. ಫಸ್ಟ್ PUC hostel ಆಗೈತೆ. ನಾ ಏನಿದ್ದೆ BCM ಹಾಸ್ಟೆಲ್ನಾಗ 5 ವರ್ಷ. ಹಂಗೆ ನಮ್ಮ ತಮ್ಮಂದು ಹಾಸ್ಟೆಲ್ ಆಗೈತಿ, ಆದರ್ಶ ಹಾಸ್ಟೆಲ್. ಕೆಸರಿನ ಗಡೆ ಐತಿಲ್ಲ. All the best ತಮ್ಮ.
ಚಂದ ಊಟ ಮಾಡಿ ನೋಡಲಿ.
ನಮ್ಮ ಉಳ್ಳಾಗಡ್ಡೆ ಹಚ್ಚೋದು
ಸಾಲಿ ಬಿಟ್ಬಿಟ್ಟ.
ನಮ್ಮ ಉದ್ದಿಲ್ಲ ಸರಸ್ ಮಸ್ತ್ ಕಾಣ್ತಾವ ತಮ್ಮ ಹಿಂದೆ.
ಮಂಜಪ್ಪ, ಚಂದ ಓದನ್ ಮಾಡ, ನೀವು ಓದೋದು ಬರೀದು ಅಲ್ಲಿ.
ಅವ್ವಂದು ಮುಗ್ದಿಲ್ಲ, ಅಂಟಿದು ಮುಗ್ದಿಲ್ಲ, ಅಮ್ಮಂದು ಮುಗ್ದಿಲ್ಲ.
ನಿಮ್ ದೋಸ್ತರು ಯಾರಪ್ಪ?